ಶಾವಿಗೆ ಹಾಲಿನ ಪಾಯಸನ ಇವತ್ತು ಮಾಡ್ತಾ ಇದ್ದೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿ ಮಾಡ್ಬೋದು. ಗಟ್ಟಿ ಆಗದಾಗೆ ಎಷ್ಟೊತ್ತಿಟ್ಟರು ನೀವು ಈ ಪಾಯಸ ಗಟ್ಟಿ ಆಗದಾಗೆ ನೀವು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಲಿ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಒಂದ್ಸತಿ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಯಾವ ರೀತಿ ಮಾಡೋದು ನೋಡೋಣ. ಒಂದು ಪ್ಯಾನ್ನ ಬಿಸಿಯಾಗೋದಕ್ಕಿಡೋಣ. ಪ್ಯಾನ್ ಬಿಸಿ ಆದಮೇಲೆ ಇಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ತುಪ್ಪದ ಬದಲು ನೀವು ಎಣ್ಣೆನೂ ಸಹ ಇಲ್ಲಿ ಹಾಕೋಬೋದು. ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಗೋಡಂಬಿ ದ್ರಾಕ್ಷಿನ ಹಾಕೋತಾ ಇದ್ದೀವಿ ನೋಡಿ. ಇವೆರಡನ್ನು ಒಂದು ತರ್ಟಿ ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು. ಮೂವತ್ತು ಸೆಕೆಂಡ್ಸು ಹುರ್ಕೋಬೇಕಾಗತ್ತೆ. ತುಪ್ಪದಲ್ಲೇ ಹುರಿದು ತೆಗೆದಿಟ್ಕೋತಾ ಇದ್ದೀನಿ. ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಒಂದು ಕಪ್ಪಷ್ಟು ಶಾವಿಗೆನ ಹಾಕೋತಾ ಇದ್ದೀವಿ. ಇದನ್ನು ಉರಿ ಕಡಿಮೆ ಇಟ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಉರಿನ ಕಡಿಮೆ ಇಟ್ಕೊಂಡು ಹುರಿಯೋದ್ರಿಂದ ಬೇಗ ಕಪ್ಪಾಗೋದಿಲ್ಲ. ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೂ ನಾವು ಹುರ್ಕೋಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿದೆ, ಈಗ ನೀವು ನೋಡ್ಬೋದು. ಈಗ ನಾವಿದಕ್ಕೆ ಒಂದು ಕಪ್ಪು ಶಾವಿಗೆಗೆ ನಾವಿಲ್ಲಿ ಮೂರು ಕಪ್ಪಷ್ಟು ಬಿಸಿನೀರನ್ನು ಹಾಕೋತಾ ಇದ್ದೀವಿ. ಬಿಸಿ ನೀರನ್ನೇ ಹಾಕೋಬೇಕು, ಇಲ್ಲ ಅಂದರೆ ಶಾವಿಗೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಒಂದು ಕಡೆ ನೀರನ್ನು ಕಾಯಿಸಿಟ್ಕೋಬೇಕು. ಒಂದು ಕಪ್ಪು ಶಾವಿಗೆಗೆ ಮೂರು ಕಪ್ಪಷ್ಟು ನೀರನ್ನು ಕಾಯೋದಕ್ಕಿಟ್ಟರೆ ನೀರು ಬಿಸಿ ಆಗಿಬಿಡುತ್ತೆ. ಆಗ ಆ ನೀರನ್ನು ಇದಕ್ಕೆ ಹಾಕೋಬೋದು. ಇದನ್ನು ನಾವು ನೀರಲ್ಲೇ ಶಾವಿಗೆನೆಲ್ಲ ಫಸ್ಟು ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ತಿರುಗಿಸ್ತಾ ನಾವು ನೀರಲ್ಲೇ ಶಾವಿಗೆನ ಬೇಯಿಸ್ಕೋತಾ ಇದ್ದೀವಿ. ಶಾವಿಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬೆಂದಿದೆ ಅನ್ಬೇಕಾದ್ರೆ ನಾವು ಇದಕ್ಕೆ ಹಾಲನ್ನು ಸೇರಿಸ್ಬೇಕು. ಕಾದಿರೋ ಅಂಥ ಹಾಲನ್ನು ಹಾಕೋಬೇಕಾಗತ್ತೆ. ಇಲ್ಲಿ ನೋಡಿ, ಆಲ್ಮೋಸ್ಟ್ ಶಾವಿಗೆ ಬೆಂದಿದೆ. ಇದು ಬೇಯೋದಕ್ಕೆ ನನಗೆ ಏಳರಿಂದ ಎಂಟು ನಿಮಿಷ ಟೈಮ್ ತೊಗೊಂಡಿದೆ. ನೋಡಿ, ಈ ರೀತಿ ಕಟ್ಟಾಗಬೇಕು. ಕೈಯಿಂದ ಪ್ರೆಸ್ ಮಾಡಿದ್ರೆ ಕಟ್ಟಾಗಬೇಕು ಶಾವಿಗೆ. ಈಗ ನಾವಿದಕ್ಕೆ ನಾಲ್ಕು ಕಪ್ಪಷ್ಟು ಹಾಲನ್ನ ಹಾಕೋತಾ ಇದ್ದೀವಿ. ಬಿಸಿ ಹಾಲನ್ನೇ ಹಾಕ್ತಾ ಇದ್ದೀವಿ. ಒಂದು ಕಪ್ಪು ಶಾವಿಗೆಗೆ ಮೂರು ಕಪ್ಪಷ್ಟು ಬಿಸಿನೀರು, ನಾಲ್ಕು ಕಪ್ಪಷ್ಟು ಹಾಲು. ಈ ಹಾಲನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾವಿದಕ್ಕೆ ಹಾಲು ನಮಗಿಲ್ಲಿ ಒಂದು ಕುದಿ ಬಂದ ಮೇಲೆ ನಾವಿದಕ್ಕೆ ಸಕ್ಕರೆನ ಸೇರಿಸ್ಬೇಕು. ಹಾಲು ನೋಡಿ ಕುದಿ ಬರ್ತಾ ಇದೆ. ಈಗ ನಾನು ಇದಕ್ಕೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಒಂದು ಕಪ್ಪಿಗೆ ಮುಕ್ಕಾಲು ಕಪ್ಪು ಸಾಕಾಗತ್ತೆ. ನೀವಿಲ್ಲಿ ಸ್ವಲ್ಪ ಕಡಿಮೆ ತಿನ್ನೋರಾದರೆ ಅರ್ಧ ಕಪ್ಪಷ್ಟು ಸಕ್ಕರೆನ ಬಳಸಿ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ಸತಿ ನೀವು ಟೇಸ್ಟ್ನ ನೋಡ್ಬೋದು. ಸ್ವೀಟಾಗಿದೆಯಾ ಅಥವಾ ಸ್ವೀಟ್ ನಿಮ್ಗೆ ಕಡಿಮೆ ಅನ್ನಿಸ್ತಿದ್ರೆ ಸ್ವಲ್ಪ ಜಾಸ್ತಿನೂ ಹಾಕೋಬೋದು. ಈ ಹಾಲಲ್ಲೇ ಒಂದು ಐದು ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಡಿ. ಸ್ವಲ್ಪ ಏಲಕ್ಕಿನ ಸೇರಿಸಿದ್ದೀನಿ ನೋಡಿ. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕಡಿಮೆ ಉರಿಲಿ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಸೂಪರ್ ಟೇಸ್ಟಿಯಾಗಿರುವಂಥ shavige payasa ರೆಡಿಯಾಗಿದೆ ನೋಡಿ. ಈ ಪಾಯಸಕ್ಕೆ ನಾವು ಹುರಿದಿಟ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿನ ಸೇರಿಸ್ತಾ ಇದ್ದೀವಿ. ಇದನ್ನು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಫ್ಲೇಮ್ನ ಆಫ್ ಮಾಡಿಬಿಟ್ಟು ಸರ್ವ್ ಔಟ್ ಮಾಡ್ತಾ ಇದ್ದೀನಿ ನೋಡಿ. ತುಂಬಾ ರುಚಿಯಾಗಿರುವಂಥ ಶಾವಿಗೆ ಪಾಯಸ ರೆಡಿಯಾಗಿದೆ. ನೀವು ಸಹ ಈ ರೆಸಿಪಿನ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇನ್ಸ್ಟೆಂಟಾಗಿ ಈ ಪಾಯಸ ರೆಡಿಯಾಗಿಬಿಡುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ನೀವು ಖಂಡಿತ ಇದನ್ನು ಟ್ರೈ ಮಾಡಿ. Thanks for watching.